ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಫೆಬ್ರವರಿ 2025 ದ್ವಿತೀಯ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಮಕ್ಕಳ, ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ ಮಕ್ಕಳ, ನಿಮ್ಮ ಪ್ರಿಪ್ರೇಟ್ರಿಗೆ ಯೂಸ್ ಆಗೋ ರೀತಿ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ವಿಡಿಯೋವನ್ನು ಸಂಪೂರ್ಣವಾಗಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಸೊ ನಿಮ್ಮ ವಿಷಯದ ಸಂಕೇತ 33K ಆಗಿರ್ತದೆ ಮಕ್ಕಳ. ಒಟ್ಟು 80 ಅಂಕಗಳಿಗೆ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಮೊದಲನೇ ಪ್ರಶ್ನೆ, ಸಪ್ತಮಿ ವಿಭಕ್ತಿಗೆ ಉದಾಹರಣೆಯಾದ ಪದ ಅಂತ ಕೇಳಿದ್ದಾರೆ. ಶಾಲೆಯಲ್ಲಿ, ಗೂಡನ್ನು, ಮನೆಯಿಂದ, ಮರಕ್ಕೆ. ಸೊ ಸಪ್ತಮಿ ನಮಗೆ ಗೊತ್ತಿದೆ ಮಕ್ಕಳ, ಅಲ್ಲಿ ಶಾಲೆಯಲ್ಲಿ is the right answer, option A ಸರಿಯಾಗಿರೋ ಉತ್ತರ. ಎರಡನೇ ಪ್ರಶ್ನೆ, ಸವರ್ಣ ದೀರ್ಘಸಂಧಿಗೆ ಉದಾಹರಣೆಯಾದ ಪದವಿದು. ಮಾತಿಲ್ಲ, ಕಾಶಿಯಲ್ಲಿ, ದೇವಾಲಯ, ವೀರೇಶ. ದೇವ ಪ್ಲಸ್ ಆಲಯ ದೇವಾಲಯ, ಆಪ್ಷನ್ ಸಿ ಸವರ್ಣ ದೀರ್ಘ ಉದಾಹರಣೆಯಾಗಿರುವಂತಹ ಸಂಧಿಯಾಗಿದೆ. ನೆಕ್ಸ್ಟ್ ಮೂರನೇದು, ಹೊಚ್ಚ ಹೊಸದು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಅನುಕರಣಾವ್ಯಯ, ಜೋಡಿನುಡಿ, ದ್ವಿರುಕ್ತಿ, ಸರ್ವನಾಮ. ನೆಕ್ಸ್ಟ್ ನಾಲ್ಕನೇದು, ಕಾವೇರಿ ಪದದಲ್ಲಿರುವ ಮಾತ್ರೆಗಳ ಸಂಖ್ಯೆ 3, 5, 4, 6. ಸೊ ಇದಿಷ್ಟು ನಿಮಗೆ MCQ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೇನ್, ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯಗಳಲ್ಲಿ ಉತ್ತರವನ್ನು ಬರೀಲಿಕ್ಕೆ 12 ಪ್ರಶ್ನೆಗಳಿರ್ತದೆ. ಐದನೆಯ ಪ್ರಶ್ನೆ, ಗಿಳಿಯ ಯಾವ ಗುಣವನ್ನು ಇಂದ್ರನು ಮೆಚ್ಚಿಕೊಳ್ತಾನೆ? ನೆಕ್ಸ್ಟ್ ಆರನೇ ಪ್ರಶ್ನೆ, ಪುಟ್ಟರಾಜರು ಖಾದಿ ಬಟ್ಟೆಯ ಮೂಲಕ ತೊಡುವ ಮೂಲಕ ಯಾವ ಆಂದೋಲನಕ್ಕೆ ಕೈಯನ್ನು ಜೋಡಿಸ್ತಾರೆ? ಏಳನೇ ಪ್ರಶ್ನೆ, ಅಸ್ಪೃಶ್ಯತೆಯನ್ನು ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳು ಯಾವ ಪಾಠವನ್ನು ಹೇಳುತ್ತಾರೆ? ಎಂಟನೇ ಪ್ರಶ್ನೆ, ಗುರುಗಳು ತಿಳಿಸಿದಂತೆ ಕಾಫಿ ಮತ್ತು ಕಪ್ಪು ಯಾವುದರ ಪ್ರತೀಕಗಳು? ಒಂಬತ್ತನೇದು, ಹರಿದ್ವಾರದಲ್ಲಿ ಏನನ್ನು ನೋಡಬೇಕೆಂದು ಲೇಖಕರ ಗುರಿಯಾಗಿತ್ತು? ನೆಕ್ಸ್ಟ್ 10ನೇ ಪ್ರಶ್ನೆ, ಗೋಪಾಲನು ಹೊಸ ಪಂಚೆಯನ್ನು ಹೇಗೆ ಬಯಸಿದನು? 11ನೇ ಪ್ರಶ್ನೆ, ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ? 12ನೇ ಪ್ರಶ್ನೆ, ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? 13ನೇ ಪ್ರಶ್ನೆ, ಕುಣಿಗಲ್ ಕೆರೆ ಹೇಗೆ ಬಾಗಿದೆ? 14ನೇದು, ಕೆರೆಗಳು ನಿಷ್ಪ್ರಯೋಜಕ ಆಗುವುದು ಯಾವಾಗ? 15ನೇ ಪ್ರಶ್ನೆ, ಅರ್ಜುನನು ಯಾರನ್ನ ನಾಡನರಿ ಎಂದು ಕರೆದಿದ್ದಾನೆ? 16ನೇ ಪ್ರಶ್ನೆ, ಕೌರವನ ಸೇನೆಯು ಉತ್ತರನಿಗೆ ಹೇಗೆ ಕಾಣಿಸಿತು? ಸೊ ಇದಿಷ್ಟು 12 ಪ್ರಶ್ನೆಗಳು ಒನ್ ವರ್ಡ್ ಆನ್ಸರ್ಸ್ ಅಲ್ಲಿ ಬರ್ತವೆ ಮಕ್ಕಳ. ಸೊ ಒಂದು ವಾಕ್ಯದಲ್ಲಿ ಒಂದು ಪದ ಬರೆದ್ರೂ ಸಹ ನಿಮ್ಗಲ್ಲಿ ಅಂಕಗಳು ಸಿಗ್ತವೆ. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ.
ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರವನ್ನು ಬರೀಲಿಕ್ಕಿರುತ್ತೆ. ಇಲ್ಲಿ 8 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 2 ಅಂಕ. 17ನೇ ಪ್ರಶ್ನೆ, ರೈತರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವ್ಯಾವು? 18ನೇ ಪ್ರಶ್ನೆ, ನಮ್ಮ ದೇಶದ ರಕ್ಷಣಾ ಪಡೆ ಏಕೆ ಪ್ರಬಲವಾಗಿರಬೇಕು? ನೆಕ್ಸ್ಟ್ 19ನೇದು, ಹಕ್ಕಿಗಳ ಗೂಡನ್ನು ನಿರ್ಮಿಸುವ ಉದ್ದೇಶವೇನು? 20ನೇದು, ಹರಿದ್ವಾರಕ್ಕೆ ಕಪಿಲಸ್ಥಾನ ಎಂದು ಹೆಸರು ಬರಲು ಕಾರಣವೇನು? 21ನೇ ಪ್ರಶ್ನೆ, ರೈತರಲ್ಲಿ ಹಕ್ಕಿಗಳ ಕಲರವ ಹೇಗಿರುತ್ತದೆ ಎಂದು ಕವಿ ವರ್ಣಿಸಿದ್ದಾರೆ. 22ನೇದು, ಕುಣಿಗಲ್ ಕೆರೆ ಎಂಥವರನ್ನ ಬೆರಗುಗೊಳಿಸುವಂತಿತ್ತು ಏಕೆ? 23ನೇ ಪ್ರಶ್ನೆ, ಕಳ್ಳರ ಗುರುವಿನ ಮನಪರಿವರ್ತನೆ ಹೇಗಾಯಿತು? 24, ಕನ್ನಡಿಗರ ಕಾವ್ಯ ರಚನಾ ಶೈಲಿಯನ್ನು ಕವಿಯು ಹೇಗೆ ವರ್ಣಿಸಿದ್ದಾರೆ? ಸೊ ಇದಿಷ್ಟು ನಿಮಗೆ 2 ಅಂಕಕ್ಕೆ ಬರುವ ಪ್ರಶ್ನೆಗಳಾಗಿರ್ತವೆ. ನೆಕ್ಸ್ಟು ಆ ನಾಲ್ಕನೇ ಮೇನ್, ಕೆಳಗಿನ ಕವಿ ಅಥವಾ ಸಾಹಿತಿ, ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದುಗಳನ್ನು ವಾಕ್ಯ ರೂಪದಲ್ಲಿ ಬರೀಲಿಕ್ಕೆ ಕೇಳ್ತಾರೆ. ಸೊ ಇಲ್ಲಿ 3 ಅಂಕದ ಪ್ರಶ್ನೆ ಮಕ್ಕಳ. ಸೊ ಇಲ್ಲಿ ಕುವೆಂಪು ಅವರ ಬಗ್ಗೆ ಕೇಳಿದ್ದಾರೆ. ಸೊ ಈಸಿಯಾಗಿ ನೀವು ಕುವೆಂಪು ಅವರು ಎಲ್ಲಿ ಹುಟ್ಟಿದ್ದು, ಅವರ ಜನ್ಮಸ್ಥಳ ಪ್ರತಿಯೊಂದು ನೀವು ಪ್ರಶಸ್ತಿಗಳನ್ನು ಬರೀತಾರೆ, ಈಸಿಯಾಗಿದೆ. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪದ್ಯದ ಸಾರಾಂಶವನ್ನು ವಾಕ್ಯ ರೂಪದಲ್ಲಿ ಬರೀರಿ. ಬಹಳ ಈಸಿ. ಬಸವಣ್ಣನವರ ವಚನ ಕೇಳಿದರೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಒನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸಾವಿರ ಕಳಿವುಂಟು ಜಂಗಮ ಕಳಿವಿಲ್ಲ. ಸೊ ಬಹಳ ಈಸಿ ಇದೆ ಮಕ್ಕಳು, ಈ ಸಾರಾಂಶವನ್ನು ನೀವು ಬರೀತೀರಾ. ನೆಕ್ಸ್ಟ್ ಆರನೇ ಮೇನ್, ಕೆಳಗಿನ ವಾಕ್ಯಗಳಲ್ಲಿರುವ ಅಲಂಕಾರವನ್ನು ಹೆಸರಿಸಿ, ಲಕ್ಷಣ ಮತ್ತು ಸಮನ್ವಯಗೊಳಿಸಿ. 27ನೇ ಪ್ರಶ್ನೆ, ಸಾವಿರಾರು ಮಳೆ ಬಿಲ್ಲುಗಳು ಸೇರಿ ಕುಣಿದಂತೆ ತೋರುತ್ತಿತ್ತು. ಸೊ ಇದು ಒಂದು ಉಪಮಾಲಂಕಾರಕ್ಕೆ ಬರ್ತದೆ, ಯಾಕೆಂದ್ರೆ ಇಲ್ಲಿ ಹೋಲಿಕೆ ಆಗ್ತಾ ಇದೆ. ಸೊ ಸಾವಿರ ಮಳೆ ಬಿಲ್ಲುಗಳು ಸೇರಿ ಕುಣಿದಂತೆ ತೋರುತ್ತಿತ್ತು. ಸೊ ಕುಣಿದ ಹಾಗೆ ತೋರಿಸ್ತಾ ಇತ್ತು. ಮಳೆ ಬಿಲ್ಲುಗಳು ಯಾವ ರೀತಿ ಡ್ಯಾನ್ಸ್ ಕುಣಿಯೋದಕ್ಕೆ ಹೋಲಿಸ್ತಾ ಇದ್ದಾರೆ, ಡ್ಯಾನ್ಸಿಗೆ ಹೋಲಿಸ್ತಾ ಇದ್ದಾರೆ. ಹಾಗಾಗಿ ಇದು ಒಂದು ಉಪಮಾಲಂಕಾರ ಆಗ್ತದೆ. ಸೊ ಉಪಮಾನ ಉಪಮೇಯಗಳನ್ನು ಬರೆದು ಉಪವಾಚಕ ಅಂತ್ಯ ಆಗಿರ್ತದೆ. ಲಕ್ಷಣ ಮತ್ತು ಸಮನ್ವಯವನ್ನ ಬರೆಯೋದು ಈಸಿ. ನೆಕ್ಸ್ಟ್ ಮೇನಲ್ಲಿ ಗಾದೆಗಳನ್ನು ನಿಮ್ಮ ಮಾತುಗಳಲ್ಲಿ ಅರ್ಥ ಮಾಡಿಕೊಂಡು ಬರಿಬೇಕಾಗುತ್ತೆ ಮಕ್ಕಳ. ಸೊ ಕೈ ಕೆಸರಾದರೆ ಬಾಯಿ ಮೊಸರು ಅಥವಾ ಒಕ್ಕಲಿಗ ಹೊಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು. ಸೊ ಬಹಳ ಈಸಿ ಇದೆ. ಫಸ್ಟ್ ನೀವು ಗಾದೆಯ ಅರ್ಥವನ್ನು ಬರಿಬೇಕು ಮಕ್ಕಳು. ಫಸ್ಟ್ ಗಾದೆಗಳ ಇಂಟ್ರಡಕ್ಷನು, ಆ ಒಂದೊಂದು 3 ಲೈನ್ಸಲ್ಲಿ ಗಾದೆ ಇಂಟ್ರಡಕ್ಷನ್ ಬರೆದು ಆ ನಂತರ ಕೈ ಕೆಸರಾದೆ ಬಾಯಿ ಮೊಸರು ಅದರ ಒಂದು ಎಕ್ಸ್ಪ್ಲನೇಷನನ್ನು ಮಾಡಿ ನಿಮಗೆ ಸಂಪೂರ್ಣವಾಗಿ 3 ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಎಂಟನೇ ಮೇನು, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೀಬೇಕಾಗುತ್ತೆ. ಇಲ್ಲಿ 5 ಪ್ರಶ್ನೆಗಳಿರ್ತವೆ. ಪ್ರತಿಯೊಂದು ಪ್ರಶ್ನೆಗೂ ಮಕ್ಕಳ 3 ಅಂಕ. ಸೊ ಹಾಗಾಗಿ 15 ಅಂಕಗಳನ್ನು ನೀವು ಈ ಪ್ರಶ್ನೆಗಳಿಂದ ಗಳಿಸ್ಬೋದು. 29ನೇ ಪ್ರಶ್ನೆ, ಅದರ ಈಗಿನ ಅವ್ಯವಸ್ಥೆಯನ್ನು ನಾನು ನೋಡಲಾರೆ. ನೆಕ್ಸ್ಟ್ 30ನೇ ಪ್ರಶ್ನೆ, ಸಮಾಜದ ಹಣ ನನಗೆ ವಿದ್ಯೆ ಕೊಟ್ಟಿದ್ದಾರೆ.
ಸೊ ಸಮಾಜದ ಹಣದಿಂದ ನನಗೆ ವಿದ್ಯೆ ಕೊಟ್ಟಿದ್ದಾರೆ. 30ನೇದು, ನನ್ನ ಕಾಫಿ ಕೂಡ ತುಂಬ ಚೆನ್ನಾಗಿರುತ್ತದೆ. 32ನೇ ಪ್ರಶ್ನೆ, ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು. 33ನೇ ಪ್ರಶ್ನೆ, ಎಮ್ಮರ ಮನೆಯ ನಾನರಿಯೇ ಸಾಕು. ಸೊ ಇದಿಷ್ಟು ಸಂದರ್ಭ ಸ್ವಾರಸ್ಯ ಆಯ್ಕೆಯನ್ನು ಬರೆದು ತದನಂತರ ಸಂದರ್ಭ ಸ್ವಾರಸ್ಯವನ್ನು ಸಂಪೂರ್ಣವಾಗಿ ಬರೀಬೇಕು. ನೆಕ್ಸ್ಟ್ 9ನೇ ಮೇನಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಇರ್ತದೆ. ಸೊ ಇಲ್ಲಿ 2 ಪದ್ಯಗಳನ್ನು ಕೊಟ್ಟಿದ್ದಾರೆ ಮಕ್ಕಳು, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೆದ್ರೆ ನಿಮಗೆ 4 ಅಂಕಗಳು ಸಿಗ್ತದೆ. ನೆಕ್ಸ್ಟ್ 10ನೇ ಮೇನು ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರವನ್ನು ಬರಿಬೇಕಿರುತ್ತೆ. ಸೊ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೀರಿ, 4 ಅಂಕ. 35ನೇ ಪ್ರಶ್ನೆ, ಸದ್ದು ಮಾಡದಿರು ಪದ್ಯದಲ್ಲಿ ನೀವು ಮೆಚ್ಚುವ ಸಂದೇಶವನ್ನು ವಿಸ್ತರಿಸಿ ಬರೆಯಿರಿ ಅಥವಾ ಸದ್ದು ಮಾಡದಿರು ಪದ್ಯದ ಸಾರಾಂಶವನ್ನು ಮಾನವೀಯ ಮೌಲ್ಯಗಳೊಂದಿಗೆ ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ 4 ಅಂಕಕ್ಕೆ ಇರ್ತದೆ ಮಕ್ಕಳ, ಬರೀರಿ. ನೆಕ್ಸ್ಟ್ 11ನೇ ಮೇನಲ್ಲಿ ನಿಮಗೆ ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ. ಸೊ 4 ಅಂಕ, 2 ಪ್ರಶ್ನೆಗಳಿರ್ತವೆ, ಒಂದೊಂದು ಪ್ರಶ್ನೆಗೆ 2 ಅಂಕ. ಸೊ ಇದ್ರೊಳಗಡೆ ಆನ್ಸರ್ಸ್ ಇರುತ್ತೆ, ಓದ್ಕೊಂಡು ನೀವು ಅದಕ್ಕೆ ಆನ್ಸರನ್ನು ಮಾಡಬೇಕಾಗುತ್ತೆ. ಅಲ್ಲೇ ಕೇಳಿದ್ದಾರೆ, ಅದ್ರ ಮೇಲೇ ಈ ಪ್ರಶ್ನೆಗಳನ್ನು ಕೇಳಿದರೆ 2 ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡಿದರೆ you will score 4 marks. So ಹಾಗಾಗಿ ಅಲ್ಲೇ ನಿಮಗೆ ಬಹಳ ಈಸಿಯಾಗಿ 4 ಅಂಕಗಳು ಸಿಕ್ಬಿಡ್ತವೆ. ನೆಕ್ಸ್ಟ್ 12ನೇ ಮೇನಿಗೆ ಬಂದರೆ ಒಂದು ಪ್ರಬಂಧ ಇರ್ತದೆ, ಕೆರೆಗಳ ಸಂರಕ್ಷಣೆ ಅಥವಾ ಸಮೂಹ ಮಾಧ್ಯಮಗಳಲ್ಲಿ ದೂರದರ್ಶನದ ಪಾತ್ರ. ಸೊ ಎರಡೂ ಸಹ ಈಸಿ ಇದೆ. ಫಸ್ಟ್ ಪೀಠಿಕೆಯನ್ನು ಬರೀರಿ, ತದನಂತರ ವಿಷಯದ ಬೆಳವಣಿಗೆ ಬರೆದು ಉಪಸಂಹಾರ ಬರೆದ್ರೆ ನಿಮಗೆ 4 ಅಂಕಗಳು ಈ ಮೇನಲ್ಲಿ ಸಿಗ್ತದೆ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ಒಂದು ಪತ್ರಲೇಖನ ಇರ್ತದೆ. 2 ಪತ್ರಗಳು, ಒಂದು ವ್ಯಾವಹಾರಿಕ ಪತ್ರ, ಇನ್ನೊಂದು ವೈಯಕ್ತಿಕ ಪತ್ರ ಇರ್ತದೆ ಮಕ್ಕಳ. ಸೊ ಕೊಟ್ಟಿದ್ದಾರೆ ನೋಡಿ, ನಿಮ್ಮನ್ನು ಧಾರವಾಡದ ಕುಕನೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ರಮೇಶ ಅಥವಾ ರಾಣಿ ಎಂದು ಭಾವಿಸಿಕೊಂಡು ನಿಮ್ಮ ಊರಿನ ಬೀದಿ ದೀಪಗಳನ್ನು ಸರಿಪಡಿಸುವಂತೆ ಕೋರಿ ನಿಮ್ಮ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಒಂದು ಪತ್ರ ಬರೆಯಿರಿ ಅಥವಾ ನಿಮ್ಮನ್ನು ಬೆಳಗಾವಿಯ ತರಳಬಾಳು ಪ್ರೌಢಶಾಲೆಯಲ್ಲಿ ಓದುತ್ತಿರುವ ರಾಧಾಕೃಷ್ಣ ಅಥವಾ ರುಕ್ಮಿಣಿ ಎಂದು ಭಾವಿಸಿಕೊಂಡು ನಿಮ್ಮ ಹುಟ್ಟುಹಬ್ಬಕ್ಕೆ ಆಗಮಿಸುವಂತೆ ಕೋರಿ ದಾವಣಗೆರೆಯ ಕೋಟೆ ಬೀದಿಯಲ್ಲಿ ವಾಸಿಸುತ್ತಿರುವ ನಿಮ್ಮ ದೊಡ್ಡಪ್ಪನಿಗೆ ಒಂದು ಪತ್ರವನ್ನು ಬರೆಯಿರಿ. ಸೊ ಎರಡು ಪ್ರಶ್ನೆಗಳು ಸಹ ಈಸಿ ಇದೆ ಮಕ್ಕಳ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ನನ್ನ ಮುಂದಿನ ವಿಡಿಯೋದಲ್ಲೂ ಸಹ ನಿಮಗೊಂದಷ್ಟು ಪ್ರಶ್ನೆ ಪತ್ರಿಕೆ ಮತ್ತು ಪಾಸಿಂಗ್ ಪ್ಯಾಕೇಜನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಮಕ್ಕಳ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.